ಏ ನೋಡ್ರಿ, ಈ ದುರಂತ ಏ ಕೇಳಪ್ಪ ಇದೆ, ಸುಮ್ಮನೆ ನೀನು ಎಷ್ಟು ಸಾರು ಮಾತಾಡ್ತೀಯ?
ಆರ್ ಸಿ ಬಿ ಅವರು ರಾಜ್ಯವನ್ನು ಹಂಗಲ್ಲ ಸರ್, ಆರ್ ಸಿ ರಾಜ್ಯವನ್ನು ಪ್ರತಿನಿಧಿಸಿಲ್ಲ ಸರ್ ಅವರು.
ಏ ಕೇಳ, ಏ ನೀನು ಏನ್ ಏ ಇರ, ನೀ ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡಕ್ಕಾಗಲ್ಲ ನಾನು.
ಅವರಿಗೆ ಸನ್ಮಾನ ಮಾಡೋ ಅವಶ್ಯಕತೆ ಏನಿದೆ?
ಸರ್, ಆ ಸ್ಟೇಡಿಯಂ ಚಿಕ್ಕದಾಗ್ತಾ ಇದೆ.
ಕೇಳಿ ಕೇಳಪ್ಪ ಸುಮ್ಮನೆ. ಈ ದುರಂತ ನಡಿಬಾರ್ದಾಗಿತ್ತು, ನಡೆದೋಗಿದೆ. ಸರ್ಕಾರ ಈ ದುರಂತಕ್ಕೆ ನಾವು ಮರುಗ್ತೀವಿ, ದುಃಖಿಸ್ತೀವಿ. ಮೈಸ್ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ. ಅಲ್ಲಿಗೆ ನಾವು ನಾವು ಮಾಡಲ್ಲ ಫಂಕ್ಷನ್. ಪೊಲೀಸ್ ಭದ್ರ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇನೆ. ಸೊ ಅಲ್ಲಿ ಆಗಬಾರ್ದು ಆಗ್ಬಿಟ್ಟಿದೆ. ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾ ಇದ್ದೀವಿ. ಯಾರು ತಪ್ಪು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ.
ಸರ್,
ಅಲ್ಲ, ಹೈಂಡ್ಸೈಟ್ ಇನ್ನ ಜಾಸ್ತಿ ಡಿಪ್ಲಾಯ್ಮೆಂಟ್ ಮಾಡ್ಬೇಕಾಗಿತ್ತ ಸರ್?
ಸರ್, ಅಸೋಸಿಯೇ ಸರ್ ಅಸೋಸಿಯೇಷನ್ ಮೇಲೆ ನೀವು ಸರ್ ಅಸೋಸಿಯೇಷನ್ ಮೇಲೆ ಫಿಕ್ಸ್ ಮಾಡಿ ಸರ್ ಅಸೋಸಿಯೇಷನ್.
ಹೈಂಡ್ಸೈಟ್ ಅಲ್ಲಿ ಇನ್ನ ಜಾಸ್ತಿ ಪೊಲೀಸ್ ಡಿಪ್ಲಾಯ್ ಮಾಡ್ಬೇಕಾಗಿತ್ತ ಅಂತ ಅನ್ಸುತ್ತೆ sir?
ಏನ?
In hindsight, do you feel that more police should have been deployed near the stadium ಅಂತ?
Sir, ಎಷ್ಟಿತ್ತು sir police force Chinnaswamy stadium ಹತ್ರ sir?
See, more more police people, the entire police people available in Mysuru city, they are deployed.
sir, ಎರಡು
Sir, ಅದು ಸ್ಟೇಡಿಯಂ ಚಿಕ್ಕದಾಗಿದೆ sir.
Bengaluru city, Bengaluru city, Bengaluru city
Stadium ಚಿಕ್ಕ sir.
Bengaluru city police have been deployed.
sir, stadium ಸುತ್ತ ಎಷ್ಟಿತ್ತು sir police force?
See, earlier also, the same police people were doing the security job.
during the matches.
Sir.
This time also they were doing this security job. See, of course, it should not have been happened. This, this tragedy should not have been happened. We are with the uh, sufferers, victims.
Sir, stadium ಕೂಡ ಚಿಕ್ಕದಾಗಿದೆ. ಪ್ರತಿ ಬಾರಿ ಒಂದೂವರೆ ಎರಡು ಲಕ್ಷ ಜನ ಮ್ಯಾಚ್ ನಡೆದಾಗ ಬಂದೇ ಬರ್ತಾರೆ.
Huh?
ಆ, ಪ್ರತಿ ಮ್ಯಾಚ್ ನಡೆದಾಗ ಕೂಡ ಒಂದೂವರೆ ಎರಡು ಲಕ್ಷ ಜನ ಬಂದೇ ಬರ್ತಾರೆ ಸರ್. ಅಲ್ಲಿ ಆ ಸ್ಟೇಡಿಯಂ ಏನಾದ್ರು ಸ್ಥಳಾಂತರ ಮಾಡ್ತೀರಾ ಅಂತ ಸರ್? ಯಾಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನ ಪ್ರತಿ ಮ್ಯಾಚ್ಗೂ ಅಷ್ಟು ಜನ ಇದ್ದೇ ಇರ್ತಾರೆ.
ಯಾವುದನ್ನ?
ಆ ಸ್ಟೇಡಿಯಂ ಚಿಕ್ಕದಿದೆ, ಆ- ಆದ್ರೂ ಅಷ್ಟು ಜನ ಬಂದಿದ್ರು ಅಂತ ನೀವೇ ಹೇಳ್ತೀರಿ.
ನೋಡಪ್ಪ, ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ.
ಅವಕಾಶ ಯಾಕೆ ಕೊಟ್ರಿ ಅಂತ ಅಲ್ಲಿ?
ಮೇಲೆ ಉಳಿದಂಥ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಮಾಡ್ತಕ್ಕಂಥದ್ದು. ನಾವು ಪೊಲೀಸ್ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು.
ಅಲ್ಲ, ಜನ ಬರ್ತಾರಲ್ಲ ಸರ್ ಪ್ರತಿ ಮ್ಯಾಚ್ಗೂ.
Sir, ಈಗ ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸ್
ಜನ ಎಷ್ಟು ಜನ ಇದ್ದಾರೆ ಅಷ್ಟು, ಅದಕ್ಕಿಂತ ಜಾಸ್ತಿ ಜನ ಬಂದ್ರೆ ಏನ್ ಮಾಡ್ತೀಯಪ್ಪ?
ಸರ್, ಸ್ಟೇಡಿಯಂ
ಸರ್, ಈಗ ಕ್ರಿಕೆಟ್ ಅಸೋಸಿಯೇಷನ್
ಫ್ರೀ ಪಾಸ್ ಕೊಟ್ರೆ ಸರ್,
ಆ
ನೆಗ್ಲಿಜೆನ್ಸ್ ಸರ್ ಇದು?
Free pass
C M sir, C M sir,
ಎಷ್ಟು ಜನ ರಿಜಿಸ್ಟರ್ ಮಾಡ್ಕೊಂಡು ಅವ್ರಿಗೆಲ್ಲ ಫ್ರೀ ಪಾಸ್ ಕೊಟ್ಟರು ಸರ್.
ಇವಾಗ ಫ್ರೀ ಎಂಟ್ರಿ.
ಅಂದಾಗ ಅಷ್ಟು ಲಕ್ಷ ಜನ ಬಂದ್ರು ಸರ್.
sir, ಇದು ನೆಗ್ಲಿಜೆನ್ಸ್ cricket association?
ಇಲ್ಲ ಇಲ್ಲ, free pass ಕೊಡಲ್ಲ.
ಮಾಡಿಸಿ, ದೊಡ್ಡ ಮಾಡಿಸಿ ಸರ್ ಅದನ್ನ.
ಅಷ್ಟೇ ಪಾಸ್ಗಳು ಕೊಡೋದು, ಅಷ್ಟೇ ಟಿಕೆಟ್ಗಳು ಕೊಡೋದು.
C M sir, sir, cricket association negligence ಅಂತೀರಾ ಸರ್ ಇದನ್ನ?
ಆ
ಸರ್, ಕ್ರಿಕೆಟ್ ಅಸೋಸಿಯೇಷನ್ negligence ಅಂತೀರಾ?
ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲೆಕ್ಟ್ ಇಂದನೇ ಆಗಿದೆ ಅಂತೀರಾ ಅಂತ ಕೇಳ್ತೀನಿ.
ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ ಸರ್?
ಆ?
ಕ್ರಿಕೆಟ್
ನೋಡೋಣ, ಈಗ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾ ಇದೀವಲ್ಲ, ಅದು ಏನು ಬರ್ತದೆ ಅಂತ ಗೊತ್ತಾಗ್ಲಿ.
ಅವ್ರನ್ನು ಫಿಕ್ಸ್.
ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ, ಇಲ್ಲ ನಾ ಪೊಲೀಸ್ ಪೀಪಲ್ ಮೇಲೆ ಬರ್ತದ, ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸಸ್ ಇದೆಯಾ ಗೊತ್ತಾಗುತ್ತಲ್ಲ. ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ
ಆಂಬ್ಯುಲೆನ್ಸಸ್ ಏನು ಇರ್ಲಿಲ್ವಂತೆ ಸರ್, ಅಲ್ಲಿ ಜನ ಹೊತ್ಕೊಂಡು ಹೋಗ್ತಾ ಇದ್ರು.
ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಆಗಕ್ಕೂ ಮುಂಚಿತವಾಗಿ ನಾನೇ ಎಲ್ಲನೂ ಹೇಳ್ಬಿಟ್ಟು ಈಗಲೇ ಕೂತ್ಕೊಂಡು ಹೇಳಿ ಅಂತಂದ್ರೆ. Thank you very much. So that is why, see, ಮೇಲ್ ಮೇಲ್ನೋಟಕ್ಕೆ ಹಂಗನ್ಸುತ್ತೆ, prima facie it looks like that. It doesn't mean that ನಾನು ಖಚಿತವಾಗಿ ಏನು ನಡೆದೇ ಇಲ್ಲ ಅಂತ ಏನು ಹೇಳಿಲ್ಲ. That is why that is why I ordered ordered magisterial enquiry and I given fifteen days time.
Sir, Rahul Gandhi has tweeted. Your leader Rahul Gandhi has just tweeted, sir, every safety protocol for public event must be reviewed by the government and strictly enforced. ಅಂತ ಟ್ವೀಟ್ ಮಾಡಿದ್ರು ಸರ್ ರಾಹುಲ್ ಗಾಂಧಿ ಜಸ್ಟ್ ನಾವು ಸರ್.
ನಾನು ನೋಡಿಲ್ಲ, ಇನ್ನು ನೋಡಿಲ್ಲ. ನೋಡ್ಬಿಟ್ಟು ಹೇಳ್ತೀನಿ.
ಸರ್,
ಒಬ್ರು ಮಾತಾಡ್ರಿ.
ರ್ಯಾಲಿ ಮಾಡ್ಲಿಕ್ಕೆ ಪೊಲೀಸರು ಅನುಮತಿ ಕೊಡ್ಲಿಲ್ಲ.
ಮಾತಾಡ್ತಾ ಇದ್ದಾರೆ, ತಾಳಪ್ಪ.
ಸರ್, ರ್ಯಾಲಿ ಮಾಡ್ಲಿಕ್ಕೆ ಪೊಲೀಸರು ಬೇಡ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ಮಾಡ್ಲಿಲ್ಲ ಅನ್ನೋದು ಸರ್. ಅದೇ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು. ಬೆಂಗಳೂರು ಸಿಟಿ ಕಮಿಷನರ್ ಅಲ್ಲಿ ಬೇಡ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಬೆಂಗಳೂರು ಸಿಟಿ ಕಮಿಷನರ್ ಅವರು.
ಯಾರು? ಇಲ್ಲ, ನಿಮ್ಗೆ ಯಾರು ಹೇಳಿದ್ರು? ಡಿ ಸಿ ಹೇಳಿದ್ರ ಹಂಗೆ ನಿಮ್ಗೆ? ಅಲ್ಲ, Mysuru D C, Bengaluru D C ಹೇಳಿದ್ರ ಹಂಗೆ ನಿಮ್ಗೆ?
ಇಲ್ಲ ಇಲ್ಲ ಸರ್, ಬೆಂಗಳೂರು ಡಿ ಸಿ ಹೇಳಿಲ್ಲ.
ಮತ್ತೆ ಯಾರು ಹೇಳಿದ್ರು? ಮತ್ತೆ ಯಾರು ಹೇಳಿದ್ರಿ? ಯಾರು ಹೇಳಿದ್ರಪ್ಪ ನಿಮ್ಗೆ?
ಅಧಿಕಾರಿಗಳು ಮೊದಲು
ನಿಮ್ಗೆ ಇನ್ಫಾರ್ಮೇಶನ್ ಎಲ್ಲಿಂದ ಬಂತಪ್ಪ?
ಡಿಪಿಆರ್ ಅಧಿಕಾರಿಗಳು.
ಹಿರಿಯ ಯಾವ ಅಧಿಕಾರಿಗಳು ಕೂಡ ಹೇಳಿಲ್ಲ. ಇದು ಮಾಡ್ಬೇಕು. See, it is cricket state cricket association which arrange the program ಅಲ್ವಾ? ನಮಗೇನು ಹೇಳಿಲ್ಲ ಅದನ್ನ. ನಾವು ಮೈಸ್ ಇಲ್ಲಿ ಅರಮನೆ ಅಲ್ಲಿ ಅಂತ ವಿಧಾನಸೌಧ ಮುಂದ್ಗಡೆ ಮಾಡಿದ್ದು. ಅಲ್ಲೇನಾರು ಆಗಿದೆಯಾ? ಇಲ್ಲ ಅಲ್ವಾ? ಅಲ್ಲಿ ಆ, ಸುಖಾಂತ್ಯವಾಗಿ ನಡೆದಿದೆ. ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಅಂತೇಳಿ ನಮಗೇನು ಗೊತ್ತಾಗ್ಲಿಲ್ಲ. ನಾನು ಹೋಗೂ ಇರ್ಲಿಲ್ಲ ಅಲ್ಲಿ.
ಅಲ್ಲೂ ಸಮಸ್ಯೆ ಆಗೋದು, ಮಳೆ ಬರೋದ್ರಿಂದ ಅಲ್ಲೂ ಸಮಸ್ಯೆ ಆಗೋದು. ನಮ್ಗೆ ತುಂಬಾ ಜನ ಕಲ್ಲು ಹೊಡ್ಸ್ಕೊಂಡ್ವಿ, ಚಪ್ಪಲಿ ತಗೊಂಡು ತೂರಿದ್ದಾರೆ ಎಲ್ಲ, ತುಂಬಾ ಜನ ಎಲ್ಲ ಆಗಿದೆ.
ಯಾರು?
ವಿಧಾನಸೌಧದಲ್ಲಿ ಸ್ವಲ್ಪ ಕೊಟ್ಟಿದ್ರೆ ಅಲ್ಲೂ ಸ್ವಲ್ಪ ಜನ ಆಗ್ತಿತ್ತು.
ಇಲ್ಲ, ಅಲ್ಲಿ ಏನು
ಸರ್, ನಿನ್ನೆ ಅಷ್ಟೇ ಪಂದ್ಯಾವಳಿ ಸರ್.
ಸುಮ್ಮನೆ ನೀವು ನೀವೆಲ್ಲ ಅಲ್ಲಿ ನು- ಅಲ್ಲೂ ಇದ್ರಲ್ಲಪ್ಪ ನೀವೆಲ್ಲ.
ಸರ್,
ಏನ್ ನಡೀತು? ನನಗ್ ನನಗ್ ಗೊತ್ತಿರೋ ಮಟ್ಟಿಗೆ ಏನೂ ನಡೆದಿಲ್ಲ ಅಲ್ಲಿ. ನನಗ್ ಗೊತ್ತಿರೋ ಮಟ್ಟಿಗೆ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನೂ ನಡೆದಿಲ್ಲ.
ಸಾಹೇಬ್ರು ಕೇಳಿ ಸಲೀಂ ಸರ್ ಅವ್ರಿಗೂ ಅವ್ರಿಗೂ ನಾವು ನಾವೇ ಹೇಳಿದ್ವಿ ಸರ್, ಸರ್ ಅವರು ಬಂದು ನೋಡಿದ್ರು ಸರ್
ಇದು ನೋಡಪ್ಪ, ಈ- ಈ- ಈ ತರದವು ಅನೇಕ ಸ್ಟ್ಯಾಂಪೀಡ್ಗಳು ನಡೆದಿದ್ದಾವೆ. ನಾನು ನಡೆದಿಲ್ಲ ಅಂತಲ್ಲ, ಇಂಥ ಬೇಕಾದಷ್ಟು ಕಡೆ ನಡೆದಿದ್ದಾವೆ. ಆದ್ರೆ ನಾನು ಎಲ್ಲನೂ ಈಗ ಡಿಪೆಂಡ್ ಮಾಡ್ಕೊಳಕ್ ಹೋಗಲ್ಲ. ಅಲ್ಲಿ ನಡೆದಿದ್ದಾವೆ, ಹಿಂದೆ ನಡೆದಿತ್ತು, ಆ, ಇದು ಇದರಲ್ಲಿ ಕುಂಭಮೇಳದಲ್ಲಿ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳಕ್ ಹೋಗುತ್ತಾ ನಾನು ಹೋಗಿದ್ದೀನ? ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತು ಅರವತ್ತು ಜನ ಸತ್ತಿದ್ರು.
ಅವಾಗ ನೀವು ಟೀಕೆ ಮಾಡಿದ್ರಿ ಅದನ್ನ.
ಸ್ಟ್ಯಾಂಪೀಡ್.
ಸರ್, ಆವಾಗಲೂ ನೀವು ಅದನ್ನ ಟೀಕೆ ಮಾಡಿದ್ರಿ.
ಯಾರು?
ಕುಂಭಮೇಳದ್ದಾಗಿದ್ದಾದ್ರೂ ಟೀಕೆ ಸಹಜ ಅದು.
ಯಾರು? ನಾನು ಟೀಕೆ ಮಾಡಿದ್ನ?
ಅಲ್ಲ, ಸರ್ಕಾರ
ನಾನ್ ಟೀಕೆ ಮಾಡಿದ್ದೇನ್ರಿ? ನಾನ್ ಟೀಕೆ ಮಾಡಿದ್ನಾ?
ಕಾಂಗ್ರೆಸ್ ಇಂದ ಟೀಕೆ ಆಗಿತ್ತು.
ಯಾರು ಮಾಡಿದ್ದವರು?
ಕಾಂಗ್ರೆಸ್ ಇಂದ ಟೀಕೆ ಆಗಿತ್ತು.
ಕಾಂಗ್ರೆಸ್ನಿಂದ ಬೇರೆ. ನಾನ್ ಮಾಡಿದ್ನಾ?
ಸಚಿವರುಗಳು ಮಾಡಿದ್ರು ಸರ್.
ನಾನ್ ಮಾಡಿದ್ದೇನ್ರಿ?
ಸರ್ಕಾರದ ಕಡೆಯಿಂದ ಮಾಡಿದ್ರೆ ಸರ್.
ಸರ್ಕಾರದಿಂದ ಮಾಡಿಲ್ಲ, ಕರ್ನಾಟಕ ಸರ್ಕಾರ ಮಾಡಿಲ್ಲ.
ಮಾಡಿದ್ದಾರೆ ಸರ್, ಸಚಿವರು
ಸರ್, ಈಗ ಆರ್ ಸಿ ಬಿ ಟೀಮ್ ಎಷ್ಟು ಪಾಪ್ಯುಲರ್ ಇದೆ ಸರ್, ಸಿಕ್ಕಾಪಟ್ಟೆ ಪಾಪ್ಯುಲರ್ ಇದೆ, ಅಷ್ಟು ಫ್ರೆಂಡ್ಸ್ ಇದೆ. ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಎಲ್ಲ ಅಷ್ಟು ಜನ ಎಲ್ಲ ಸೇರ್ಕೊಂಡು ಸೆಲೆಬ್ರೇಷನ್ ಮಾಡಿದ್ದಾರೆ.
ತಾಳ್- ತಾಳ್- ತಾಳ್ ಇವ್ರು.
ಇಷ್ಟೊಂದೆಲ್ಲ ಇರ್ಬೇಕಾದ್ರೆ ಅರ್ಜೆನ್ಸಿ ಏನಿತ್ತು ಇವತ್ತೇ ಮಾಡೋದಕ್ಕೆ? ಪ್ರಿಪೇರ್ಡ್ನೆಸ್ ಪ್ರಿಪೇರ್ಡ್ನೆಸ್ ನೋಡಿ ರಿವ್ಯೂ
ನೋಡಪ್ಪ, ಇದು ನಾವ್ ನಾವು ಕರ್ದಿಲ್ರಿ, ನಾವು ಕರ್ದಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ ಅವರು ಕೇಳಪ್ಪ, ಏ ಕೇಳ್ರಿ ಇಲ್ಲಿ. ಸುಮ್ನೆ ನೀವೇ ನಿಮ್ ನಿಮ್ನೇ ಮಾತಾಡೋದ್ರ ಏನ್ ಪ್ರಯೋಜನ? ಹಿಂಗೂ ಮಾತಾಡ್ತೀರಿ, ಹಂಗೂ ಮಾತಾಡ್ತೀರಿ ನೀವು. ನಾವು ಕರೆದಿರ್ಲಿಲ್ಲ, ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿದ್ರು. ಅವ್ರು ಇಲ್ಲಿ ಮಾಡಬೇಕು ಅಂತಂದ್ರು, ವಿಧಾನಸೌಧ ಮುಂದ್ಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದೆವು. ಮತ್ತೆ ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು, ಇವತ್ತು ಆ, ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು, ಮಾಡಿದ್ದೀವಿ ಅಷ್ಟೇನೆ. ನೀವು ಮಾಡಲಿಲ್ಲ ಅಂತಂದ್ರೆ ನೀವೇನ್ ಬರೀತಿದ್ರಿ? ಮಾಡ್ಲಿಲ್ಲ ಅಂತ ಬರೀತಿದ್ರಿ. ಅದನ್ನೂ ಹೇಳ್ತೀರಿ, ಇದನ್ನೂ ಹೇಳ್ತೀರಿ.